ನನ್ನ ಮುಖ ಮುಂಚೆ ಇಷ್ಟು ಗ್ಲೋ ಇತ್ತು ಅಂತ ಅಂದ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಯಾಕಂತಂದರೆ ನನಗೆ ಮುಂಚಿನಿಂದಲೂ ಮೊಡವೆ ಬೀಳೋದು ಜಾಸ್ತಿ, ತುಂಬ ಪಿಂಪಲ್ ಮಾರ್ಕ್ಸ್ ಎಲ್ಲ ಇತ್ತು. ಆದರೆ ಇವಾಗ ನನ್ನ ಮುಖ ಇಷ್ಟು ಕ್ಲಿಯರ್ ಆಗಲಿಕ್ಕೆ, ಇಷ್ಟು ಬ್ರೈಟ್ ಆಗಲಿಕ್ಕೆ ಕಾರಣ ಏನು ಗೊತ್ತಾ? ನಾನು ಪ್ರತಿದಿನ ಉಪಯೋಗ ಮಾಡುವಂಥ ಒಂದು ಮ್ಯಾಜಿಕಲ್ ಸೆರಮ್.
ಹಲೋ, ನಮಸ್ತೆ ಎಲ್ರಿಗೂ. ನಿಮಗೆ ಯಾವುದಾದ್ರೂ ಒಂದು ಕ್ರೀಮ್ ಅಥವಾ ಒಂದು ಸೆರಮ್, ಅದು ಒಂದು ತಿಂಗಳೊಳಗಡೆ ನಿಮ್ಮ ಮುಖದಲ್ಲಿರುವಂಥ ಎಲ್ಲ ಕಲೆಗಳನ್ನು ಅಥವಾ ಮಾರ್ಕ್ಗಳನ್ನು ಅಥವಾ ಡಾರ್ಕ್ ಸ್ಪಾಟ್ಗಳನ್ನು ಕಮ್ಮಿ ಮಾಡಬೇಕು. ಮುಖ ಎಷ್ಟೇ ಡಲ್ ಆಗಿದ್ರೂ ಅದನ್ನ ಬ್ರೈಟನ್ ಮಾಡಬೇಕು. ಒಂದು ತಿಂಗಳೊಳಗಡೆ ಮುಖನ ಬೆಳಗಾಗೋ ಥರ ಮಾಡಬೇಕು. ಎಲ್ಲದಕ್ಕಿಂತ ಜಾಸ್ತಿಯಾಗಿ ತುಂಬ ದೊಡ್ಡ ಪ್ರಾಬ್ಲಮ್ ಏನು ಅಂತಂದರೆ ಎಲ್ರಿಗೂ ಇವಾಗ ಹೈಪರ್ ಪಿಗ್ಮೆಂಟೇಷನ್ ಅಥವಾ ಬಂಗು ಕಲೆಗಳು. ಆ ಬಂಗು ಕಲೆಗಳನ್ನು ಕೂಡ ಒಂದು ತಿಂಗಳೊಳಗಡೆ ಕಮ್ಮಿ ಮಾಡಿಸಬೇಕು. ಈ ಥರದ ಒಂದು ಕ್ರೀಮ್ ಯಾವುದಾದ್ರೂ ಇದೆಯಾ? ಸೆರಮ್ ಯಾವುದಾದ್ರೂ ಇದೆಯಾ? ಖಂಡಿತವಾಗ್ಲೂ ಇದೆ. ಒಂದು ಅದ್ಭುತವಾಗಿರುವಂಥ ಸೆರಮ್ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಇವತ್ತು ನಾನು ಒಂದು ಅದ್ಭುತವಾಗಿರುವಂಥ ಸೆರಮ್ ಬಗ್ಗೆ ಮಾತಾಡ್ತಾ ಇದ್ದೇನೆ. ಇದು ಏನು ಅಂತಂದರೆ ಚಿಕ್ ನ್ಯೂಟ್ರಿಕ್ಸ್ ಅವರದು ಔಟ್ ಶೈನ್ ಅನ್ನುವಂಥ ಸೆರಮ್. ನಾನು ಆಲ್ಮೋಸ್ಟ್ ಒಂದು 2 ತಿಂಗಳಿಂದ ಉಪಯೋಗ ಮಾಡ್ತಾ ಇದ್ದೇನೆ. ನನಗೆ ಯೂಶ್ವಲ್ ಆಗಿ ಏನು ಪ್ರಾಬ್ಲಮ್ ಆಗ್ತದೆ ಅಂತಂದರೆ ನನಗೆ ರೆಗ್ಯುಲರ್ ಆಗಿ ಪಿಂಪಲ್ಸ್ ಬೀಳುತ್ತೆ. ನೋಡಿ, ಇಲ್ಲಿ ಈ ಥರ ಪಿಂಪಲ್ಸ್ ಇದೆಯಲ್ವಾ, ಈ ಥರದ್ದು ಪಿಂಪಲ್ಸ್ ಬೀಳುತ್ತೆ. ಅದು ತುಂಬ ಜಾಸ್ತಿ ಬೀಳುತ್ತೆ, ತುಂಬ ದೊಡ್ಡ ದೊಡ್ಡದಾಗಿ ಬೀಳುತ್ತೆ. ಈ ಥರ ನಿಮಗೆ ಪಿಂಪಲ್ಸ್ ಬಿದ್ದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಮಾರ್ಕ್ ಉಳಿದು ಬಿಡುತ್ತೆ. ನಂದು ಇಲ್ಲಿ ಇಲ್ಲೆಲ್ಲ ಜಾಸ್ತಿ ಬೀಳ್ತಾ ಇತ್ತು. ಬಟ್ ನೀವು ಇವಾಗ ನನ್ನ ಮುಖನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನೋಡಿ, ಆ ಯಾವ ಮಾರ್ಕ್ಗಳು ಕೂಡ ಇಲ್ಲ, ಕಲೆಗಳಿಲ್ಲ. ನಾನು ಜಸ್ಟ್ ಮಾಯ್ಶ್ಚರೈಸರ್ ಮತ್ತು ನಂದು ಡೈಲಿ ಕ್ರೀಮ್ ಹಾಕಿದ್ದಷ್ಟೇ. ನಾನು ಫೌಂಡೇಶನ್ ಕ್ರೀಮ್ ಆಗಲಿ ಏನೂ ಹಾಕಿಲ್ಲ. ನಿಮಗೆ ನೋಡಿ, ಎಲ್ಲೂ ಕೂಡ ಒಂದು ಚೂರು ಕೂಡ ಆ ಮೊಡವೆ ಕಲೆಗಳು ಕಾಣಿಸ್ತಾ ಇಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ ಇದೇ ಸಿರಮ್. ಇದನ್ನ ನೀವು ರೆಗ್ಯುಲರ್ ಆಗಿ ಉಪಯೋಗ ಮಾಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಈ ಸೆರಮ್ದು ನಾನು ಸ್ಪೆಷಾಲಿಟಿಯನ್ನು ಹೇಳ್ತೇನೆ. ಇದು ಕೊರಿಯಾದಲ್ಲಿ ಮಾಡಿರುವಂಥದ್ದು. ಚಿಕ್ ನ್ಯೂಟ್ರಿಕ್ಸ್ ಅವ್ರದ್ದು ಔಟ್ಶೈನ್ ಅಂತ ಅಂದ್ಬಿಟ್ಟು ಕೊರಿಯಾದಲ್ಲಿ ಮಾಡಿರುವಂಥದ್ದು. ನಿಮಗೆ ಏನು ಅಂತಂದರೆ ಬ್ಯೂಟಿ ಮತ್ತು ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಲ್ಲಿ ಕೊರಿಯಾದವ್ರದ್ದು ಬ್ರ್ಯಾಂಡ್ಸ್ ಇದೆಯಲ್ಲ, ಅದು the best ಇರುತ್ತೆ. ಯಾಕಂತಂದರೆ ಕೊರಿಯಾದವರು ಬ್ಯೂಟಿ ಮತ್ತು ಸ್ಕಿನ್ ಕೇರ್ ಪ್ರಾಡಕ್ಟ್ಗಳಲ್ಲಿ ಅಂದರೆ ನಂಬರ್ 1. ಅವರು ತುಂಬ ಬ್ಯೂಟಿ ಮತ್ತು ಸ್ಕಿನ್ ಕೇರ್ ಬಗ್ಗೆ ತುಂಬ ಕೇರ್ ತಗೊಳ್ತಾರೆ, ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಅದರಿಂದ ಯಾವಾಗಲೂ ಕೊರಿಯನ್ ಬ್ಯೂಟಿ ಮತ್ತು ಸ್ಕಿನ್ ಕೇರ್ ಬ್ರ್ಯಾಂಡ್ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ಒಂದು. ಎರಡನೇದು ಇದರ ಸ್ಪೆಷಾಲಿಟಿ ಏನು ಅಂತಂದರೆ ನಿಮ್ಗೊಂದು ವೇಳೆ ವಿಸಿಬಲ್ ರಿಸಲ್ಟ್ ಬಂದಿಲ್ಲದಿದ್ದರೆ ಅವರು ಮನಿನ ವಾಪಸ್ ಕೊಡ್ತಾರಂತೆ. ಅಂದರೆ ಅವ್ರು ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ. ಅಂದರೆ ಒಂದು ತಿಂಗಳು ನಮ್ಮ ಈ ಸೆರಮನ್ನು ಅಪ್ಲೈ ಮಾಡಿದ್ರೆ the best result ಸಿಗುತ್ತೆ. ಅದರಲ್ಲಿ ಇನ್ಸ್ಟ್ರಕ್ಷನಲ್ಲಿ ಕೊಟ್ಟ ಥರನೇ ನೀವು ಉಪಯೋಗ ಮಾಡಬೇಕು. ಒಂದಿನ ಹಾಕಿ ಒಂದಿನ ಹಾಕದೇ ಇರೋದಲ್ಲ. ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ, ಅದೇ ಪ್ರಕಾರ ಉಪಯೋಗ ಮಾಡಬೇಕು. ಅವರು ಅವರ ಪ್ರಾಡಕ್ಟ್ ಬಗ್ಗೆ ಅಷ್ಟು ಕಾನ್ಫಿಡೆಂಟ್ ಆಗಿದ್ದಾರೆ. ಮೂರನೇದು, ಇದರಲ್ಲಿ ವಿಟಮಿನ್ ಸಿ, ನಯಸಿನಮೈಡ್, ಗ್ಲುಟಥಿಯಾನ್, ಅರ್ಬಿಟಿನ್, ಆಮೇಲೆ ಇನ್ನೊಂದು ಹೈಲರೋನಿಕ್ ಆಸಿಡ್, ಇದೆಲ್ಲದಿರೋದ್ರಿಂದ ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಡಾರ್ಕ್ ಸ್ಪಾಟ್ಗಳನ್ನು ಕಮ್ಮಿ ಮಾಡಿ ಬಂಗು ಮಾರ್ಕ್ಗಳನ್ನು ಕಮ್ಮಿ ಮಾಡಲಿಕ್ಕೆ ತುಂಬ ಒಳ್ಳೆಯದು. ನಯಸಿನಮೈಡ್ ನಿಮ್ಮ ಸ್ಕಿನ್ನನ್ನು ವೈಟನ್ ಮಾಡುತ್ತೆ, ಬ್ರೈಟನ್ ಮಾಡುತ್ತೆ. ಟ್ಯಾನ್ ಇದ್ದರೆ ಡಿಟ್ಯಾನ್ ಮಾಡುತ್ತೆ, ಸ್ಪಾಟ್ಸ್ಗಳಿದ್ರೆ ಅದನ್ನ ಕಮ್ಮಿ ಮಾಡುತ್ತೆ. ಟೋಟಲಾಗಿ ಹೇಳಬೇಕು ಅಂತಂದರೆ ನಿಮ್ಮ ಸ್ಕಿನ್ನಿಗೆ, ನಿಮ್ಮ ಮುಖಕ್ಕೆ ಏನೆಲ್ಲ ಬೆನಿಫಿಟ್ ಬೇಕು ಅದೆಲ್ಲದು ಈ ಒಂದು ಸೆರಮಲ್ಲಿ ಸಿಗುತ್ತೆ.
ಕಲೆಗಳೆಲ್ಲ ಕಮ್ಮಿ ಆಗುತ್ತೆ, ಬಂಗು ಮಾರ್ಕ್ಸ್ ಇದ್ರೆ ಅದು ಕಮ್ಮಿ ಆಗುತ್ತೆ, ಸ್ಕಿನ್ ಬ್ರೈಟನ್ ಆಗುತ್ತೆ, ಮುಖ ವೈಟ್ ಆಗುತ್ತೆ, ಬೆಳ್ಳಗಾಗುತ್ತೆ. ಎಲ್ಲ ಅಡ್ವಾಂಟೇಜ್ ಈ ಒಂದು ಸೆರಮಲ್ಲಿ ಸಿಗುತ್ತೆ. ಇದನ್ನ ಯಾವ ಥರ ಅಪ್ಲೈ ಮಾಡೋದು ಅಂತಂದರೆ, ನೀವು ಕ್ಲೆನ್ಸರ್ ಅಥವಾ ಫೇಸ್ ವಾಶಲ್ಲಿ ಮುಖನ ತೊಳ್ಕೊಂಡು ಅದಾದ ನಂತರ ಕ್ಲೀನಾಗಿ ಒರೆಸ್ಬಿಟ್ಟು ನೀವು ಯೂಶ್ವಲ್ ಆಗಿ ಟೋನರ್ ಏನಾದರೂ ಅಪ್ಲೈ ಮಾಡ್ತೀರಾದರೆ ಟೋನರನ್ನು ಅಪ್ಲೈ ಮಾಡಿಕೊಂಡು ಇದನ್ನು ಒಂದು 3 ಅಥವಾ 5 ಡ್ರಾಪ್ ಇಲ್ಲಿ ಇಲ್ಲಿ ಹಾಕಿಬಿಟ್ಟು ಕ್ಲೀನಾಗಿ ಒಂದೆರಡು ನಿಮಿಷ ಮಸಾಜ್ ಮಾಡ್ಕೊಂಡು ಬಿಡಬೇಕು. ಅಥವಾ ಈ ಥರ ಪ್ಯಾಟ್ ಮಾಡಿ ಅಪ್ಲೈ ಮಾಡಬೇಕು. ಬೆಳಿಗ್ಗೆ ಒಂದ್ಸರಿ, ನೀವು ರಾತ್ರಿ ಒಂದ್ಸರಿ ಮಾಡ್ಬೋದು. ಅದಾದ ನಂತರ ನಿಮ್ಮದು ಸನ್ಸ್ಕ್ರೀನ್ ಲೋಷನ್ ಬೆಳಗ್ಗೆ ಆದರೆ ಡೇ ಟೈಮಲ್ಲಾದರೆ ಹಚ್ಕೋಬೋದು, ಮೇಕಪ್ ಮಾಡ್ಕೊಂಡು ಹೋಗ್ಬೋದು. ರಾತ್ರಿ ಆದರೆ ಇದೊಂದು ಸಿರಮ್ ಹಾಕಿ ಬೇಕಾದರೆ ನಿಮ್ಮದು ರೆಗ್ಯುಲರ್ ಮಾಯ್ಶ್ಚರೈಸರನ್ನು ಅಪ್ಲೈ ಮಾಡ್ಕೊಂಡು ಮಲ್ಕೊಂಡ್ಬಿಡ್ಬೋದು. ಒಂದು ತಿಂಗಳಲ್ಲಿ ನಿಮಗೆ ವಿಸಿಬಲ್ ಆಗಿ ನಿಮ್ಮ ಸ್ಪಾಟ್ಗಳು ರಿಡ್ಯೂಸ್ ಆಗೋದನ್ನು ಕಾಣ್ಬೋದು, ಪಿಗ್ಮೆಂಟೇಷನ್ ಕಮ್ಮಿ ಆಗೋದನ್ನು ಕಾಣ್ಬೋದು, ಮುಖ ಬ್ರೈಟ್ ವೈಟ್ ಆ್ಯಂಡ್ ಕ್ಲಿಯರ್ ಆಗೋದನ್ನು ಕಾಣ್ಬೋದು. ರೆಗ್ಯುಲರ್ ಸ್ಕಿನ್ ಕೇರ್ ರುಟೀನಲ್ಲಿ ನೀವು ಈ ಒಂದು ಸೆರಮನ್ನು ಸೇರಿಸ್ಬಿಟ್ರೆ ತುಂಬ ಒಳ್ಳೆಯದು. ಕೊರಿಯನ್ ಪ್ರಾಡಕ್ಟ್ ಜೆನ್ಯೂನ್ ಆಗಿದೆ. ರಿವ್ಯೂಸ್ ನಾನು ನೈಕದಲ್ಲಿ, ಅಮೆಜಾನ್ನಲ್ಲಿ ಎಲ್ಲದರಲ್ಲೂ ಚೆಕ್ ಮಾಡಿದ್ದೇನೆ. ರಿವ್ಯೂಸ್ ಜೆನ್ಯೂನ್ ಆಗಿದೆ, ಒಳ್ಳೆ ಫೀಡ್ಬ್ಯಾಕ್ ಕೂಡ ಇದೆ. ಲಿಂಕ್ ಈ ವಿಡಿಯೋದಲ್ಲಿ ಹಾಕಿರ್ತೇನೆ, ನೀವು ಬೈ ಮಾಡ್ಬೋದು. ಇಲ್ಲದಿದ್ದರೆ ನೀವೇ ನೈಕ್ ಅಥವಾ ಅಮೆಜಾನ್ನಲ್ಲಿ ಚೆಕ್ ಮಾಡ್ಬೋದು. ಅಥವಾ ನೀವು ನನಗೆ ಮೆಸೇಜ್ ಹಾಕಿ ತಿಳಿಸಿ, ಕಮೆಂಟ್ ಮಾಡಿ. ಅಥವಾ ಈ ವಿಡಿಯೋದು ಫಸ್ಟ್ ಕಮೆಂಟಲ್ಲಿ ನಾನು ಇದರ ಲಿಂಕನ್ನು ಹಾಕಿರ್ತೇನೆ. ಈ ವಿಡಿಯೋದಲ್ಲಿ ಬೇಕಾದರೂ ಹಾಕಿರ್ತೇನೆ. ಅವರ ವೆಬ್ಸೈಟಲ್ಲಿ ಬೇಕಾದರೂ ಇದೆ. ಚಿಕ್ ನ್ಯೂಟ್ರಿಕ್ಸ್ ಔಟ್ ಶೈನ್ ಅಂತ ಅಂದ್ಬಿಟ್ಟು ಫೇಸ್ ಸೆರಮ್ ಇದು. ಒಂದು 2 ಮಂತ್ಸಿಂದ ನಾನು ಉಪಯೋಗ ಮಾಡ್ತಾ ಇದ್ದೇನೆ. ನನಗಂತೂ ಅಡ್ವಾಂಟೇಜ್ ಸಿಕ್ಕಿದೆ, ಕ್ಲಿಯರ್ ಆಗಿ ವಿಸಿಬಲ್ ಆಗಿ ರಿಸಲ್ಟ್ ಗೊತ್ತಾಗ್ತಾ ಇದೆ. ಸೊ ಅದರಿಂದ ನಾನು ಮತ್ತೆ ಅವ್ರ ಹತ್ರ ದುಡ್ಡು ಕೇಳುವಂಥ ನೆಸೆಸಿಟಿ ನನಗೆ ಬಂದಿಲ್ಲ. ಸೊ ನನಗಿದು ತುಂಬ ಯೂಸ್ ಆಗಿದೆ ಒಂದು. ಬಟ್ ಏನಕ್ಕಾದರೂ, ಯಾಕಂತಂದರೆ ಎಲ್ಲರ ಸ್ಕಿನ್ ಟೈಪ್ ಬೇರೆ ಬೇರೆ ಆಗಿರೋದ್ರಿಂದ ನೀವು ಏನಾದರೂ ಟ್ರೈ ಮಾಡೋಕ್ಕಿಂತ ಮುಂಚೆ ಒಂದ್ಸರಿ ಪ್ಯಾಚ್ ಟೆಸ್ಟ್ ಕಂಪಲ್ಸರಿಯಾಗಿ ಮಾಡ್ಕೊಳ್ಳಿ, ಅದನ್ನ ಮಿಸ್ ಮಾಡಬೇಡಿ. ಇನ್ನೊಂದು ಏನು ಅಂತಂದರೆ, ಇದು ಎಲ್ಲ ಟೈಪ್ ಆಫ್ ಸ್ಕಿನ್ ಅವರಿಗೂ ಆಗುತ್ತೆ. ತುಂಬ ಲೈಟ್ ವೇಟ್ ಇದೆ, ತುಂಬ ಅಂಟಂಟು ಜಿಟು ಜಿಟಾಗಿ ಏನೂ ಇಲ್ಲ. ನೀವು ಒಂದ್ಸರಿ ಹಾಕಿದರೆ ತುಂಬ ಬೇಗ ಅಬ್ಸರ್ವ್ ಆಗುತ್ತೆ. ನಾನು ಬೇಕಾದ್ರೆ ಇವಾಗಲೇ ಲೈವ್ ಆಗಿ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ತಗೋಬೇಕು, ತಗೊಂಡು ಈ ಥರ ಹಾಕ್ಕೊಂಡು ಕ್ಲೀನಾಗಿ ನೋಡಿ ಈ ಥರ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಬ್ಲೆಂಡ್ ಮಾಡೋದಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಕ್ಲೀನಾಗಿ ಈ ಥರ ಬ್ಲೆಂಡ್ ಮಾಡ್ಕೊಂಡು ಬಿಡೋದು. ನಿಮಗೆ ಲೈವ್ ಆಗಿ ನಾನು ತೋರಿಸಿದ್ದೇನೆ ನೋಡಿ ನೋಡಿ. ಸೊ ಈ ಥರ ಹಚ್ಕೊಂಡು ಬಿಡುವಂಥದ್ದು ಇಷ್ಟೇ. ಗೊತ್ತಾಗ್ತಾ ಇದೆಯಲ್ವಾ ನಿಮಗೆ? ತುಂಬ ಅಂದರೆ ಅಂಟಂಟು ಏನೂ ಇಲ್ಲ, ಗ್ರೀಸಿ ಗ್ರೀಸಿಯಾಗಿ ಏನೂ ಇಲ್ಲ, ಕ್ಲೀನಾಗಿ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗುತ್ತೆ. ಲೈಟ್ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ ಕೂಡ. ಹಚ್ಕೊಳ್ಳೋದಕ್ಕೆ ನಿಮಗೆ ತುಂಬ ಖುಷಿ ಆಗುತ್ತೆ, ಇಷ್ಟ ಆಗುತ್ತೆ ಕೂಡ. ಸೊ ಇದ್ರ ಬಗ್ಗೆ ಎಲ್ಲ ಹೇಳಿದ್ದೇನೆ. ಸೊ ನಿಮ್ಗೆ ಇಷ್ಟ ಆದರೆ ಬೈ ಮಾಡಿ. ಸೊ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ. ನೀವು ಮಾತ್ರ ನೋಡೋದಲ್ಲ, ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.